ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ನಾವು ಹಾಗೇ ಕೂತಿರುವಾಗ ಮಂತ್ರಿ ಮಾಲ್ಗೆ ನಮ್ಮ ನೆಂಟರು ನಾವೆಲ್ಲರೂ ಒಂದು ವಿಸಿಟ್ ಕೊಡಲಿಕ್ಕೆ ಅಂತ ಮನೆಯಿಂದ ಹೊರಟಿದ್ದೇವೆ. ನಿನ್ನೆ ಒಂದು ಸಾಧಾರಣ ಸಾಮಾನ್ಯ ಒಂದು ಐದುವರೆಗೆಲ್ಲ ಮನೆಯಿಂದ ಹೊರಡಿ ಒಂದು ಜಾಲಿ ಮೂಡಲ್ಲಿ ಮಂತ್ರಿ ಮಾಲೆಲ್ಲ ಸುತ್ತಕೊಂಡು ಬರೋಣ, ಇವರಿಗೆ ಮಂತ್ರಿ ಮಾಲೆಲ್ಲ ತೋರಿಸೋಣ ಅಂತ ನಾವು ಮನೆಯಿಂದ ಹೊರಟಿದ್ದು. ನೋಡುವಾಗ ನಾವು ಹೋಗಬೇಕಂದ್ರೆ ಬರೀ traffic jam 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 jam. ಅದನ್ನೆಲ್ಲ ದಾಟಿ ಹೇಗೋ ನಾವು ಹೋಗಿ ಒಂದು ಹತ್ರ ಹತ್ರ ಏಳು ಗಂಟೆ ಅಷ್ಟೊತ್ತಿಗೆ ಅಲ್ಲಿಗೆ ತಲುಪಿದ್ದು. ರೋಡೆಲ್ಲ ಅದು ಯಾಕೋ ಈ ಮುಂದೆ ಹಬ್ಬ ಎಲ್ಲ ಬರ್ತಾ ಇದ್ದಿರ್ಬೋದು, ಅದಕ್ಕೋಸ್ಕರನ ಅಥವಾ ಶನಿವಾರ ಅಂತಲೇನೋ ಒಟ್ಟಾರೆ ಮಲ್ಲೇಶ್ವರಂ ಇರೋದಿಲ್ವ, ಮಲ್ಲೇಶ್ವರಂ ಒಂದು ಒಳ್ಳೆ ಪ್ಲೇಸ್. ಎಷ್ಟು ಸಲ ನಮಗೆ ಮಲ್ಲೇಶ್ವರಂ ಹೋದರೂ ಸಾಕಾಗೋದಿಲ್ಲ. ಅಲ್ಲಿ ನಮ್ಮ ಮನೆಯಿಂದ ಆರ್ ಟಿ ನಗರಿಂದ ಮಲ್ಲೇಶ್ವರ ಹೋಗೋ ದಾರಿ ಅಂದರೆ ತುಂಬ ಸ್ವಲ್ಪ ಟ್ರಾಫಿಕ್ ಜಾಮ್ ಎಲ್ಲ ಇರುತ್ತೆ, ಒಳ್ಳೆಯ ದಾರಿ. ಅಲ್ಲಿ ಹೋದರೆ ಒಂದು ನೋಡಿ ನಮ್ಮ ಅಕ್ಕನಿಗೆ ಒಂದು ಬ್ಯಾಗೆಲ್ಲ ಕೊಡಿಸೋಣ, ನಮ್ಮ ತಮ್ಮನ ಹೆಂಡತಿಗೆ ಬ್ಯಾಗೆಲ್ಲ ಕೊಡಿಸೋಣ ಅಂತ ನಾವೆಲ್ಲ ಕರ್ಕೊಂಡು ಹೋಗಿದ್ದು. ಅವರಿಗೆ ಮತ್ತು ನಮ್ಮ ಅಕ್ಕನಿಗೆ ಯಾವುದು ಕಣ್ಣಿಗೆ ಹಿಡಿಸೋದೇ ಇಲ್ಲ ಬ್ಯಾಗು. ಆಮೇಲೆ ನಮ್ಮ ಏನು ಹೇಳೋದು, ತಮ್ಮನ ಹೆಂಡ್ತಿಗೆ ಹೇಳಿದ್ವು ನಾವು, ರೇಟ್ ನೋಡಬೇಡ, ಒಂದು ಯಾವಾಗಲೋ ಬರ್ತಾರಲ್ವ, ಹಾಗೆ ಒಂದು ಅವರಿಗೆ ಬೇಕಾದ ಬೇಕಾ ಬೇಕಾದ ಬ್ಯಾಗನ್ನು ತೆಗಿಲಿಕ್ಕೆ ಹೇಳಿದರೆ ಸಾಮಾನ್ಯವಾಗಿ ಅವರಿಗೆ ಯಾವುದು ಕಣ್ಣಿಗೆ ಹಿಡಿಸಿಲ್ಲ. ಕೊನೆಗೆ ಯಾವುದೆರಡು ಸೆಲೆಕ್ಟ್ ಮಾಡಿದರು. ಇಲ್ಲೆಲ್ಲ ಇರೋದು ಒಳ್ಳೆ ಬ್ರ್ಯಾಂಡೆಡ್ ಬ್ಯಾಗ್, ನಾನು ಕೊಡಿಸೋದಲ್ಲ, ನಮ್ಮ ಮಗ ಮತ್ತು ಮಗಳು ಕೊಡಿಸ್ತಾ ಇರೋದು. ಹಾಗೆ ನಾನು ಸುಮ್ಮನೆ ಇಲ್ಲಿ ಹೇಳ್ತಾ ಇರೋದು. ಹಾಗೆ ಅವರಿಗೆ ಬೇಕಾದ ಬ್ಯಾಗೆಲ್ಲ ತಗೊಂಡು ಆಮೇಲೆ ಫುಲ್ಲು ಸುತ್ತಕೊಂಡು ಬರೋಣ ಮಾಲ್ ಅಂತ ನಾವೆಲ್ಲ ಆ ಕಡೆ ಈ ಕಡೆ ಹೋಗಿ ಅಲ್ಲಿ ಅದರ ಒಳಗಡೆ ಸ್ವಲ್ಪ ಹಸಿವೆನೂ ಆಯಿತು, ತಿಂದು ಬಂದೆವು. ಒಂಥರ ಮಜಾ ಆಗುತ್ತೆ ಎಲ್ಲರೂ ಸೇರಿ. ನಾನು ಒಬ್ಬೊಬ್ಬಳು ಇಬ್ಬಿಬ್ಬರೆಲ್ಲ ಹೋಗಲಿಕ್ಕೆ ಚೆನ್ನಾಗಿರೋದಿಲ್ಲ. ಹಾಗೆ ಫುಲ್ ಸುತ್ತಕೊಂಡು ನೋಡಿಕೊಂಡು ಅಲ್ಲೆಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳೇ ಜಾಸ್ತಿ ಇರೋದು. ಪ್ರತಿಯೊಂದು ವಸ್ತುಗಳು ಕೂಡ ಬ್ರ್ಯಾಂಡೆಡು, ಮತ್ತು ಅದಕ್ಕೆ ಬ್ರ್ಯಾಂಡೆಡ್ ಬಟ್ಟೆ ಬ್ರ್ಯಾಂಡೆಡ್ ವಸ್ತುಗಳಂದಮೇಲೆ ಅದಕ್ಕೆ ಸರಿಯಾದ ಬೆಲೆಗಳು ಕೂಡ ಇರುತ್ತಲ್ವ. ಹಾಗೆ ಸಾಮಾನ್ಯ ಒಂದು ಎರಡು ಗಂಟೆಯಿಂದ ಮೂರು ಗಂಟೆ ತನಕ ಅಲ್ಲಿ ಸುತ್ತಿದಲ್ಲಿ ನೋಡಿ ಮಕ್ಕಳಿಗೆ ಆಟ ಆಡುವಂಥದ್ದೆಲ್ಲ ಇದೆ. ನಮ್ಮ ಜೊತೆ ಯಾರು ಚಿಕ್ಕ ಚಿಕ್ಕ ಮಕ್ಕಳೊಬ್ಬನೇ ಹುಡುಗ ಇದ್ದ, ಚಿಕ್ಕವನು, ಅವನೊಬ್ಬನೇ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ಅವನು ಹೋಗಿಲ್ಲ. ಇನ್ನು ನಾವು ನೋಡಿ ಇಲ್ಲಿ ಫ್ರಾಕ್ಸ್ ಎಲ್ಲ, ಈಗಿನ ಮಕ್ಕಳಿಗೆ ಫ್ರಾಕ್ಸು ದೊಡ್ಡವರೇ ಹಾಕ್ತಾರಲ್ವ ಫ್ರಾಕ್. ಅದಕ್ಕೆ ನಮ್ಮ ಅಕ್ಕ ಕೇಳ್ತಾ ಇದ್ಲು, ಇದೇನು ಚೀಲನ, ಮೀನು ತರುವ ಚೀಲ ಥರ ಇದೆ ಬಟ್ಟೆಯನ್ನು. ಹಾಗೆಲ್ಲ ಈಗಿನ ಬಟ್ಟೆಗಳು ಹಾಗಿದೆ, ಒಂಥರ ನೋಡುವ ಖುಷಿಯಾಗುತ್ತೆ ಮಾತ್ರ. ಹಾಗೆ ನಾವು ಬಟ್ಟೆ ಎಲ್ಲ ನೋಡಿ ಕೊನೆಗೆ ತೆಗೆದಿದ್ದು ಮೂರು ಬ್ಯಾಗ್ ಮಾತ್ರ, ನನಗೊಂದು, ನಮ್ಮ ಅಕ್ಕನಿಗೊಂದು, ನಮ್ಮ ತಮ್ಮನ ಹೆಂಡತಿಗೊಂದು ಮೂರು ಬ್ಯಾಗ್ ಬಿಟ್ಟರೆ ಇನ್ನೇನು ತೆಗಿಲಿಕ್ಕೆ ಹೋಗಿಲ್ಲ ನಾವಲ್ಲಿ. ಜೀನ್ಸ್ ಎಲ್ಲ ನೋಡಿದ್ವು ನಾವು, ಇವರಿಗೆಲ್ಲ ತೆಗಿಯೋಣ ಅಂತ. ಆದರೆ ಅಲ್ಲಿ ಯಾವುದು ಜೀನ್ಸ್ ಸರಿಯಾಗಿ ರೇಟ್ ಸರಿಯಾಗಿ ಬರಲಿಲ್ಲ ನಮಗೆ, ಕ್ವಾಲಿಟಿ ಅದು ಇವರಿಗೆ ರಬ್ಬರ್ ಟೈಪ್ ಬೇಕಾಗಿತ್ತು. ಹಾಗೆ ಅಲ್ಲಿಂದ ಜೀನ್ಸ್ ಬೇಡ ಅಂತ ಬಂದು ಮತ್ತೆ ಎಲ್ಲ ಫುಲ್ ಬೊಂಬೆ ಏನಾದರೂ ತಗೊಳ್ಳೋಣ ಅಂತೆಲ್ಲ ಎಲ್ಲ ನೋಡ್ಕೊಂಡು ಬಂದರೆ ಕೊನೆಗೆ ಏನು ತಗೊಳ್ಳದೆ ನಾವು ಎಂಪೈರಲ್ಲಿ ತಿಂದ್ಕೊಂಡು ಚೆನ್ನಾಗಿ ಶವರ್ಮ ಅದೆಲ್ಲ ತಿಂದ್ಕೊಂಡು ಬಂದಿದ್ದು. ಹಾಗೆ ನೋಡಿ ಇವತ್ತೆಲ್ಲ ನಮ್ಮ ನೆಂಟರು ಹೋಗೋದಿದೆ, ಅದಕ್ಕೆ ಹೋಗೋ ಮೊದಲು ಅವ್ರನ್ನ ಎಲ್ಲಿಗಾದರೂ ಒಂದು ಕರ್ಕೊಂಡು ಹೋಗಬೇಕು ಅಂತ ನಿನ್ನೆಲ್ಲ ಸುತ್ತಾಡ್ಕೊಂಡು ಬಂದಿರೋದು ನಾವು. ನೋಡಿ ಒಂಥರ ಖುಷಿಯಾಗುತ್ತೆ, ತುಂಬ ಜನ ಇರುವಾಗನೇ ಈ ಥರ ಹೋಗಲಿಕ್ಕೆಲ್ಲ ಒಂಥರ ಒಳ್ಳೆ ಇದಾಗುತ್ತೆ. ಹಾಗೆ ಅಲ್ಲಿ ಮತ್ತೆ ಸೀರೆ ಅಂಥದ್ದೆಲ್ಲ ಇರಲಿಲ್ಲ. ಚೂಡಿದಾರ್ ಟಾಪೆಲ್ಲ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಟಾಪಿಗೆಲ್ಲ ಅಲ್ಲಿ ಸಾವಿರದ ಮೇಲೆ ಬೆಲೆ. ಹಾಗಾಗಿ ನಾವು ಬಟ್ಟೆಲ್ಲ ಪರ್ಚೇಸ್ ಮಾಡಲಿಕ್ಕೇ ಹೋಗಿಲ್ಲ ನಾವು. ಬರೇ ಒಂದು ಮೂರು ನಾಲ್ಕು ಬ್ಯಾಗ್ ತಗೊಂಡು, ಮೂರು ಬ್ಯಾಗು ಒಂದು ಪರ್ಸ್ ಅಷ್ಟೇ ತಗೊಂಡಿದ್ದು. ಮಾತ್ರ ಬ್ಯಾಗ್ ಮಾತ್ರ ತುಂಬ ಚೆನ್ನಾಗಿದೆ, ಇನ್ನೊಂದು ಇಪ್ಪತ್ತು ವರ್ಷ ಯೂಸ್ ಮಾಡಿದರೂ ಏನಾಗೋದಿಲ್ಲ. ಇಲ್ಲೆಲ್ಲ ನೋಡಿ ಬೊಂಬೆಗಳು, ಬೊಂಬೆಗಳಿಗೆ ಹಾಕೋ ಡ್ರೆಸ್. ಇವಾಗ ಈ ಆನ್ಲೈನೆಲ್ಲ ಡ್ರೆಸ್ಸುಗಳು ಬಂದು, ಆಮೇಲೆ ಲುಲು ಮಾಲು ಅಂತ ಮಾಲ್ಗಳೆಲ್ಲ ಬಂದು ಮಂತ್ರಿ ಮಾಲ್ ಸ್ವಲ್ಪ ವೀಕ್ ಆಗಿಬಿಟ್ಟಿದೆ ಅಂತ ಅನ್ನಿಸ್ತು ನಮಗೆ. ಬಟ್ಟೆಲ್ಲ ಬೇಕಾದಷ್ಟಿದೆ, ಆದರೆ ಜನಗಳ ಸಂಖ್ಯೆ ನೋಡಿದರೆ ಸ್ವಲ್ಪ ಒಂಚೂರು ಡೌನ್ ಆಗಿದೆ. ಇನ್ನೂ ತುಂಬ ತುಂಬ ಮಾಲ್ಗಳೆಲ್ಲ ಹುಟ್ಕೊಂಡವಲ್ವ, ಆ ಕಾರಣದಿಂದ ಇರ್ಬೋದು. ಒಬ್ರಿಗೊಬ್ಬರು ಒಬ್ರಿಗೊಬ್ಬರು ಪೈಪೋಟಿ ಕೊಡಲಿಕ್ಕೆ ಬರ್ತಾರೆ. ಇಲ್ಲಿ ನೋಡಿ ಒಳ್ಳೊಳ್ಳೆ ಕಪ್ಪೆಲ್ಲ ಇದೆ ನೋಡಿ. ಇಂಥ ಕಪ್ಪೆಲ್ಲ ನಾವು ಅದಾಗಲೇ ತಗೊಂಡಿದ್ದೀವಿ, ಹಾಗಾಗಿ ಕಪ್ಪೆಲ್ಲ ಪರ್ಚೇಸ್ ಮಾಡಲಿಕ್ಕೆ ಹೋಗಲಿಲ್ಲ. ಇನ್ನು ಮನೆಗೆ ಕಿಚನ್ ಐಟಮ್ಸ್ ತೆಗೆದು ನಮಗೆ ಇಡಲಿಕ್ಕೆ ಜಾಗ ಇಲ್ಲ. ಸುಮ್ಮನೆ ನೋಡಿ ಕಣ್ಣು ತುಂಬಿಸ್ಕೊಂಡು ನಾವು ಬಂದಿದ್ದು. ಎಲ್ಲ ಕ್ವಾಲಿಟಿ ಇರುವಂತಹ ವಸ್ತುಗಳಲ್ಲಿ ಕಪ್ಪಾಗಲಿ, ಒಂದು ಪ್ಲೇಟ್, ತಟ್ಟೆ ಏನಿದ್ರು, ಕುಪ್ಪಿ ಗ್ಲಾಸ್, ನನಗೆ ಇದರಲ್ಲೆಲ್ಲ ಬಹಳ ವ್ಯಾಮೋಹ. ಹಾಗಾಗಿ ನಮ್ಮ ಶೋಕೇಸೆಲ್ಲ ಫುಲ್ ಆಗಿದೆ, ಇನ್ನು ತಂದು ಅಲ್ಲಿ ಇಲ್ಲಿ ಬಿಸಾಕಬೇಕಾಗುತ್ತೆ. ಹಾಗಾಗಿ ಅದನ್ನು ಸುಮ್ಮನೆ ನೋಡ್ಕೊಂಡು ಹಾಗೇ ಬಂದಿದ್ದೀವಿ ನಾವು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಬಾಟಲ್ಸ್ ಎಲ್ಲ. ನಮಗೇನೇ ಒಂದು ದಿನಬಳಕೆ ವಸ್ತುಗಳನ್ನೆಲ್ಲ ಹಾಕಿ ಇಡಲಿಕ್ಕೆ ಬಹಳಷ್ಟು ಒಳ್ಳೆಯ ಒಂದು ಏನು ಹೇಳೋದು ಕಂಟೈನರ್ ಅದು. ಹಾಳಾಗೋದು ಇಲ್ಲ, ಅದರಲ್ಲಿ ಏನೇ ಇಟ್ಟರೆ ಹಾಳಾಗೋದು ಇಲ್ಲ. ಹಾಗೆ ಇದನ್ನೆಲ್ಲ ನೋಡಿಕೊಂಡು ಆಮೇಲೆ ಕೆಳಗಡೆ ಪ್ರಾವಿಷನ್ ಎಲ್ಲ ಬೇಕಾದಷ್ಟಿತ್ತು, ಅದನ್ನೆಲ್ಲ ನೋಡಿಕೊಂಡು ನಾವು ಏನು ಹೇಳೋದು ಮತ್ತೆ ಅಲ್ಲೇ ಹಸಿವಾಯಿತು ನಮಗೆ, ಅಲ್ಲೇ ಸ್ವಲ್ಪ ಕೂತು ತಿಂದೆಲ್ಲ ಮನೆಗೆ ಸೇರುವಾಗ ಸಾಧಾರಣ ಒಂದು ಹನ್ನೊಂದು ಗಂಟೆಯಷ್ಟು ಕಾಲ ಆಗಿದೆ. ನೋಡಿ ಇಲ್ಲೆಲ್ಲ ಬೊಂಬೆಗಳು ನೋಡಿ, ಈ ಬೊಂಬೆಯನ್ನು ಇಟ್ಕೊಂಡು ಒಂದು ಶಾರ್ಟ್ಸ್ ಕೂಡ ಮಾಡಿದೆ ನಾನು.
ಒಟ್ಟಲ್ಲಿ ಜನಗಳ ಜೊತೆ ಸುತ್ತಾಡೋದಂದರೆ ಒಂಥರ ಮಜಾ ಆಗುತ್ತೆ ನಮಗೆ. ಅವ್ರನ್ನೆಲ್ಲ ಕಡೆಗೂ ಕರ್ಕೊಂಡೋಗಿದ್ದೀವಿ ನಾವು. ಲುಲು ಮಾಲು, ಮಂತ್ರಿ ಮಾಲು, ಆಮೇಲೆ ನಮ್ಮ ಮನೆ ಹತ್ರ ಇರುವ ಡಿ ಮಾರ್ಟ್ ಎಲ್ಲಿ ಬ ಈ ಸಲ ನಮಗೆ ಫನ್ ವರ್ಲ್ಡಿಗೆ ಹೋಗಬೇಕು ಅಂತ ಇತ್ತು, ಹೋಗ್ಲಿಕ್ಕೆ ಆಗಿಲ್ಲ ಮಳೆ ಎಲ್ಲ ಜಾಸ್ತಿ ಇರೋದ್ರಿಂದ. ಫಸ್ಟು ವಂಡರ್ಲಾಗೆ ಹೋಗೋಣ ಅಂತ ತೀರ್ಮಾನ ಮಾಡಿದರೆ ಮತ್ತೆ ಫನ್ ವರ್ಲ್ಡ್ ಅಂತಾಯಿತು. ಈಗ ಫನ್ ವರ್ಲ್ಡ್, ವಂಡರ್ಲಾ ಎರಡೂ ಹೋಗ್ಲಿಕ್ಕಾಗಿಲ್ಲ. ಮಧ್ಯದಲ್ಲಿ ಒಂದು ಹೊಯ್ದ ಮಳೆಗೆ. ನಾವು ಯಾಕಂದರೆ ಮಕ್ಕಳನ್ನು ತುಂಬ ಕೇರ್ಫುಲ್ಲಾಗಿ ಕಳಿಸ್ಬೇಕಲ್ವ. ಇವಾಗ ಕರ್ಕೊಂಡು ಹೋಗೋಣ ಅಂದರೆ ಅವರು ಊರಿಗೆ ಹೋಗೋ ಸಮಯ ಕೂಡ ಆಯಿತು. ಇಷ್ಟು ದಿನ ನಮ್ಮ ತಮ್ಮನ ದೊಡ್ಡ ಮಗನ ಕಾದಿರೋದು, ಅವನು ಬಂದ ಮೇಲೆ ಚಿಕ್ಕವನ ಸೇರಿಸಿ ಫನ್ ವರ್ಲ್ಡೆಲ್ಲ ಸುತ್ತಿಸ್ಕೊಂಡು ಬರೋಣ ಅಂತ. ಅಂದರೆ ಅವನು ಬರುವ ಸರಿ ಟೈಮಿಗೆ ಕರೆಕ್ಟಾಗಿ ಬೇಕಾದಷ್ಟು ಮಳೆ ಬಿತ್ತು. ಹಾಗೆ ಆ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿ ಇನ್ನೊಂದು ಸಲ ಅವ್ರು ಬರ್ತಾರಲ್ವ, ಹಾಗಾಗಿ ಇನ್ನೊಂದು ಸಲ ಕರ್ಕೊಂಡು ಹೋಗೋಣ ಅಂತ ನಾವು ತೀರ್ಮಾನ ಮಾಡಿದ್ದು. ಇಲ್ಲೆಲ್ಲ ನೋಡಿ ಎಂತೆಂಥ ಸೂಪರಾಗಿರೋ ಬಟ್ಟೆ ಇದೆ ನೋಡಿ. ಅಂದರೆ ಎಲ್ಲ ಬ್ರ್ಯಾಂಡೆಡ್ ಬಟ್ಟೆ ಆದ್ರೂ ಬೆಲೆ ಮಾತ್ರ ಬಹಳ ಬೆಲೆ. ಇಲ್ಲಿ ನಮಗೆ ಬೇಕಾದ ಬಟ್ಟೆಗಳೆಲ್ಲ ಇರಲಿಲ್ಲ, ಸ್ಯಾರೀಸ್ ಅಂಥದ್ದೆಲ್ಲ ಇರಲಿಲ್ಲ. ಇದ್ದಿದ್ರೆ ಅದನ್ನು ತಗೊಳ್ಬೋದಾಗಿತ್ತು. ನೋಡಿ ಎಲ್ಲ ಎಷ್ಟು ಏನೋ ತಗೊಳ್ಳಿಕ್ಕೆ ಅಂತ ಇಡೀ ಹುಡುಕಿದ್ದು ನಾವು. ಹಾಗೆ ಅಲ್ಲಿ ಯಾವುದು ಇದೆ ಅನ್ನೋದಕ್ಕಿಂತ ಯಾವುದು ಇಲ್ಲ ಅಂತ ಹೇಳಬೇಕು ಮಂತ್ರಿ ಮಾಲಲ್ಲಿ. ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬೇರೆ ಒಂದು ಕಡೆ ಕಪ್ಪುಗಳೆಲ್ಲ. ಎಲ್ಲಿ ಹೋದರೂ ಯಾವುದು ಇದೆ ಯಾವುದು ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಒಂದು ಸಲ ನಾವು ಅದರೊಳಗಡೆ ನುಗ್ಗಿತ್ತು ಅಂದರೆ ಎ ಟು ಝೆಡ್ ನಮಗೆ ಬೇಕಾದ ಐಟಮ್ಸ್ ಎಲ್ಲ ಸಿಗುತ್ತೆ. ಇವಾಗ ಎಲ್ಲ ಕಡೆ ಇಂಥ ಮಾಲ್ಗಳೆಲ್ಲ ಶುರುವಾಗಿದೆ. ಅಂದರೆ ಜನಗಳು ಜನ ಮರಳೋ ಜಾತ್ರೆ ಮರಳೋ ಅಂತ ಹೋಗ್ತೀವಿ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿಯ ದುಬಾರಿ ಬೆಲೆ ಮತ್ತೆ ತಗೊಂಡು ಆದಮೇಲೆ ನಮಗೆ ಪಶ್ಚಾತ್ತಾಪ ಆಗುತ್ತೆ ಯಾಕೆ ತಗೊಂಡಿದ್ದು ಅಂತ. ಹಾಗಾಗಿ ನೋಡಿ ಕಣ್ ತುಂಬಿಸ್ಕೊಂಡು ಬಂದಿದ್ದು ನಾವು. ಬ್ಯಾಗ್ ಮಾತ್ರ ಸೂಪರಾಗಿತ್ತು, ಕ್ವಾಲಿಟಿ ಸೂಪರ್ ಇದೆ, ಒಳ್ಳೆ ಬ್ರ್ಯಾಂಡೆಡ್ ಬ್ಯಾಗ್ಗಳು ನೋಡಿ. ಇದೆಲ್ಲ ಸ್ಟೀಲ್ ಪಾತ್ರೆಗಳು ನೋಡಿ. ಸ್ಟೀಲ್ ಪಾತ್ರೆಗಳು ನಮ್ಮ ಮನೇಲಿ ಬೇಕಾದಷ್ಟಿದೆ. ಹೀಗೆ ತಗೊಂಡು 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 ಸೇರಿಸಿರೋದು. ಅದು ಮೇಂಟೈನ್ ಮಾಡಲಿಕ್ಕೆ ಭಾಳ ಕಷ್ಟ ಆಗುತ್ತೆ, ಲೆಕ್ಕಕ್ಕಿಂತ ಪಾತ್ರೆ ಜಾಸ್ತಿ ಆದರೆ. ನೋಡಿ ಇಲ್ಲಿ ಆಫರ್ಗಳೆಲ್ಲ ಇರಲಿಲ್ಲ. ಸಾಮಾನ್ಯವಾಗಿ ಕೆಲವು ಮಾಲ್ಗಳಲ್ಲಿ ಆಫರೆಲ್ಲ ಹಾಕ್ತಾರೆ ಕೆಲವು ವಸ್ತುಗೆ, ಆದರೆ ಇಲ್ಲಿ ನಿನ್ನೆ ಯಾವುದೇ ಆಫರ್ ಇರಲಿಲ್ಲ. ಆಮೇಲೆ ಇವರನ್ನು ಕರ್ಕೊಂಡು ಹೋಗಿದ್ದಲ್ವ, ಏನಾದರೂ ಕೊಡಿಸಿಲ್ಲ ಅಂದರೆ ಬೇಜಾರಾಗುತ್ತಲ್ಲ ನಮಗೆ. ಹಾಗೆ ನಾವು ಬ್ಯಾಗ್ ಕೊಡಿಸಿರೋದು.
ಅವ್ರು ಬೇಡ ಬೇಡ ಅಂದರು, ಆದರೆ ನಾವು ಕುಡಿಸೋದು ನಮ್ಮ ಧರ್ಮ ಅಲ್ವಾ. ಅವರಿಗೆ ಅದು ಬೇಕಾಗಿರಲಿಲ್ಲ, ಸುಮ್ಮನೆ ಖರ್ಚು ಮಾಡಬೇಡಿ ಅಂತ ನಮಗೆ ಹೇಳಿದರು ಅವರು. ಹೇಳಿದ್ದನ್ನು ಕೇಳದೆ ನಾವೆಲ್ಲ ಲೆಕ್ಕಿಸದೆ ತೆಗೆಸ್ಕೊಟ್ಟಿದ್ದು. ಇಲ್ಲೆಲ್ಲ ನೋಡಿ, ಇದು ಕೂಡ ಎಲ್ಲ ಪಾತ್ರೆಗಳೇ. ಆಮೇಲೆ ಹಾಟ್ ಕೇಸದ ಬೆಲೆ ಮಾತ್ರ ಒಂದು ಕಮ್ಮಿ ಇತ್ತು. ಅದು ಬಿಟ್ಟರೆ ನನಗೆ ತುಂಬ ರೇಟು ಅಲ್ಲ, ಅಂದರೆ ತುಂಬ ಕಮ್ಮಿ ಬೆಲೆ ಅಂತ ಅಲ್ಲವೇ ಅಲ್ಲ. ಅದು ಬೆಲೆ ಗೊತ್ತಿರುವವ್ರು ತೆಗಿಲಿಕ್ಕೆ ಹೋದಾಗ ಎಲ್ಲ ಗೊತ್ತಾಗುತ್ತೆ ನಮಗೆ ಯಾವುದಕ್ಕೆ ಜಾಸ್ತಿ ಇದೆ ಯಾವುದಕ್ಕೆ ಕಮ್ಮಿ ಇದೆ ಅಂತ. ಅದರ ಬಗ್ಗೆ ಜ್ಞಾನನೇ ಇಲ್ಲ ಅಂದಮೇಲೆ ಯಾಕೆ ಅವರು ಹೇಳಿದ್ದೇ ಬೆಲೆ ಆಗಿಬಿಡುತ್ತೆ. ಹಾಗಾಗಿ ಪ್ರತಿಯೊಂದು ಗೊತ್ತಿರಬೇಕು, ಎಲ್ಲಿ ಯಾವ ಬೆಲೆಗೆ ಏನು ಸಿಗುತ್ತೆ, ಇನ್ನೊಂದು ಕಡೆ ಯಾಕೆ ಅಲ್ಲಿ ಬೆಲೆ ಜಾಸ್ತಿ ಮಾಡ್ತಾರೆ, ಕ್ವಾಲಿಟಿಯಲ್ಲಿ ಏನಾದರೂ ಚೇಂಜ್ ಇದೆ, ಇದೆಲ್ಲ ಚೆಕ್ ಮಾಡಬೇಕು ನಾವು. ಅಥವಾ ಅವರು ತಗೊಂಡ ಬಿಲ್ಡಿಂಗ್ ಅತಿಯಾದ ಬಾಡಿಗೆ ಅಂತ ನಮ್ಮ ಹತ್ರ ಜಾಸ್ತಿ ತಗೊಳ್ತಾರೆ, ಗೊತ್ತಿಲ್ಲ ನಮಗೆ ಅದು. ಅದೆಲ್ಲ ತಿಳ್ಕೊಂಡ್ಮೇಲೆ ಪರ್ಚೇಸ್ ಮಾಡಿದರೆ ಆಯಿತು. ಆಮೇಲೆ ಇಡೀ ಭೂಮಿ ಮೇಲೆ ಇಂಥ ಒಂದು ಏನು ಹೇಳೋದು ಮಾಲ್ಗಳು ಲಕ್ಷಾಂತರ ಇದೆ. ಈ ಮಾಲ್ಗಳಿಂದಲೇ ನಮ್ಮ ಸರ್ಕಾರಕ್ಕೆ ಒಂದಷ್ಟು ದುಡ್ಡು ಬರುತ್ತಲ್ವ. ಇದರ ಟ್ಯಾಕ್ಸಿ, ಜಿ ಎಸ್ ಟಿ ಎಲ್ಲವೂ ಬರುವಾಗ ಅವರಿಗೂ ಲಾಭ, ಗೌರ್ಮೆಂಟಿಗೂ ಲಾಭ, ತಗೊಂಡು ತಗೊಂಡು ಬರಲಿಕ್ಕೆ ಹೋದವರಿಗೆ ಒಳ್ಳೆಯ ಟೈಮ್ ಪಾಸ್. ಹಾಗಾಗಿ ಇವರಿಗೆ ಇದೊಂದು ಮಾಲ್ ಬಾಕಿ ಇತ್ತು ನಾವು ತೋರಿಸೋದು. ಅವರಿಗಂತೂ ಏನು ಬೇಕಾಗಿರಲಿಲ್ಲ, ತುಂಬ ಖುಷಿ ಆಯಿತು ಇವರಿಗೆ ಮಾಲ್ಗಳಿಗೆಲ್ಲ ಹೋಗಿ. ಯಾಕಂದರೆ ಮನೆಯ ಒಳಗಡೆ ಇದ್ದು ತುಂಬ ಬೇಸರ ಪಡ್ತಾರಲ್ವ. ಈಗ ತಮ್ಮ ಹೋದ ಮೇಲಂತೂ ತುಂಬಾ ಒಂಟಿ ಆಯಿತು ಅವರ ಒಂದು ಲೈಫು. ಮನೆಗೆ ನಮ್ಮ ತಂದೆ ಕಡೆಯವರಾದರೂ ಬರ್ತಾರೆ, ತಾಯಿ ಕಡೆಯವರು ಬರೋದೇ ಇಲ್ಲ ನಮಗೆ ನಮ್ಮ ತಾಯಿ ಮನೆಗೆ. ಹಾಗಾಗಿ ಎಲ್ಲ ಹೀಗೆ. ಅದಕ್ಕಾಗಿ ನಾವು ಈ ಸಲ ಕಳಿಸಿಲ್ಲ ಅವರನ್ನು ಇಲ್ಲಿಂದ ಬೇಗ. ಎಲ್ಲ ಸ್ವಲ್ಪ ಸುತ್ತಿ ಎಲ್ಲ ಸುತ್ತಿಸಿ ಇವರಿಗೆ ಸ್ವಲ್ಪ ನಾರ್ಮಲ್ ಬರ್ತಾ ಬರ್ತಾ ನಾರ್ಮಲ್ ಆಗಲೇಬೇಕಲ್ವ. ನೋವುಗಳು ಹಾಗೇ ಇರುತ್ತೆ, ನೋವು ಎಲ್ಲೂ ಹೋಗೋದಿಲ್ಲ. ಒಬ್ಬರನ್ನು ಕಳ್ಕೊಂಡ್ಮೇಲೆ ನಾವೆಲ್ಲ ಮನುಷ್ಯರಲ್ವ, ಅದು ಒಂದೇ ಕರುಳಲ್ಲಿ ಹುಟ್ಟಿದವರು. ನಮಗೆ ನೋವು ಹೋಗಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ. ಈ ಥರ ಈ ಥರ ಹಾಗೇ ಒಂದು ದಿನ ಕಳೆಯಲಿ, ಹೀಗೆ ಸಾಗಲಿ ಜೀವನ ಅಂತೊಂದು ಹಾಡಿದೆ ಅಲ್ವ, ಅದೇ ಥರ ಹೋಗಬೇಕಲ್ಲದೆ ಬೇರೆ ಯಾವ ದಾರಿ ನಮಗೆ ಕಾಣ್ತಾ ಇಲ್ಲ. ತುಂಬ ಬಹಳ ಕಷ್ಟ ನಮ್ಮ ತಮ್ಮನ ಬಿಟ್ಟು ಬದುಕೋದಂದರೆ ಅಷ್ಟು ಸುಲಭದ ಮಾತಲ್ಲ ಅದು. ನಾವು ಅವನ ಜೊತೆ ಇದ್ದಿದ್ದ ರೀತಿ, ಅವನ ಪ್ರೀತಿ ಮಾಡಿದ ರೀತಿ ಎಲ್ಲವೂ ಹಾಗಿತ್ತು.
ಅವನಿಗೆ ನಾವು ಇಲ್ಲಿ ಬ್ಯಾಂಗ್ಳೂರಿಂದ ಏನೆಲ್ಲ ತಗೊಂಡು ಹೋಗ್ತಾ ಇದ್ವಿ ಅಂತದು ನಮಗೇನೆ ಅಷ್ಟೇ ಗೊತ್ತಿತ್ತು. ಏನು ಮಾಡಲಿಕ್ಕಾಗಲ್ಲ. ಇವತ್ತು ನಮಗೆ, ನಾಳೆ ಇನ್ನೊಬ್ಬರಿಗೆ. ಹಿಂದೆ ಈ ಹಿಂದೆ ಯಾರಿಗೋ ಇತ್ತು ಈ ಥರ ಜೀವನ. ಹಾಗಾಗಿ ಇರುವಷ್ಟು ದಿನ ಉಳಿದವರನ್ನು ನೆಮ್ಮದಿಯಲ್ಲಿಡಬೇಕಾಗಿದ್ದು ನಮ್ಮ ಕರ್ತವ್ಯ. ಇವತ್ತೆಲ್ಲ ಸಂಜೆ ಊರಿಗೆ ಹೋಗೋರಿದ್ದಾರೆ. ಹೋಗಬೇಡ ಅಂತಂದರೆ ನಾಳೆ ಸಾ ಸ್ಕೂಲ್ ಸ್ಟಾರ್ಟು, ಹೋಗದೆ ಇರಲಿಕ್ಕಾಗಲ್ಲ. ಅದಾಗಲೇ ಒಂದೂವರೆ ತಿಂಗಳಾಯಿತು ಬಂದು. ಹೋಗಬೇಡಿ ಅಂದ್ರೂ ಸ್ಕೂಲ್ ಇರುವ ಕಾರಣ ಅವರು ಹೋಗಲೇಬೇಕು. ಹಾಗೆ ನೋಡಿ, ಅತಿಥಿ ಸತ್ಕಾರ ನೀವು ಕೂಡ ಹಾಗೆ ಎಲ್ಲರನ್ನು ಕರೆದು ನೊಂದವರ ಬಾಳಿಗೆ ಬೆಳಕಾಗಿ. ನಮಗೆ ಎಲ್ಲರಿಗೆ ಕೊಟ್ಟು ಸರಿ ಮಾಡಲಿಕ್ಕಾಗಲ್ಲ, ಈ ಥರ ಏನಾದರೂ ನೊಂದವರಿಗೆ ನಾವು ಮಾಡಬೇಕು. ನಾನು ಕೂಡ ತುಂಬ ಆ ತಮ್ಮನ ಸಾವಿನ ನಂತರ ತುಂಬ ನೊಂದಿದ್ದೇನೆ. ಆದರೆ ಅದನ್ನು ನಾನು ಹೆಚ್ಚಾಗಿ ಬಂದವರ ಮುಂದೆಲ್ಲ ತೋರಿಸಲ್ಲ. ನಮ್ಮ ನೋವು ನಮಗೆ. ಆದಷ್ಟು ಇವರನ್ನು ನೆಮ್ಮದಿಯಾಗಿ ಇಡೋದು ನನ್ನ ಕರ್ತವ್ಯ. ಹಾಗೆ ನಮ್ಮ ಮನೆಗೆ ಮನೆಯಲ್ಲೂ ಕೂಡ ಎಲ್ಲರೂ ಸಪೋರ್ಟ್ ಇದೆ. ಇವರು ಬರೋದು ಹೋಗೋದಕ್ಕೆಲ್ಲ ಯಾರಿಗೂ ಬೇಜಾರಿಲ್ಲ. ಎಷ್ಟು ದಿನ ನಿಂತರೂ ಯಾರು ಹೋಗಿ ಅಂತ ಅನ್ನೋರಿಲ್ಲ, ಒಳಗಡೆ ಒಳಗಡೆ ಬೇಸರ ಪಡುವವರು ಇಲ್ಲ. ಇರೋದನ್ನು ಹಂಚಿ ತಿಂದ್ಕೊಂಡು ನೆಮ್ಮದಿಯಾಗಿದ್ದು ಅವರನ್ನು ಕಳಿಸ್ಕೊಡೋದು ಇವತ್ತು. ಮುಂದೆ ನಾವು ಸಾಯುವಾಗ ನಮಗೆ ಒಂದು ತೃಪ್ತಿ ಇರುತ್ತೆ, ಯಾರೋ ಒಂದಿಬ್ಬರಿಗೆ ನಾವು ಹೆಲ್ಪ್ ಮಾಡಿದ್ದೀವಿ, ಒಂದಿಬ್ಬರಿಗೆ ನಾವು ಅತಿಥಿ ಸತ್ಕಾರ ಮಾಡಿದ್ದೀವಿ, ಈ ಥರ ಎಲ್ಲ ನಮಗೆ ಒಳ್ಳೆಯ ನೆನಪುಗಳಿದೆ. ಅಷ್ಟು ಸಾಕಲ್ಲ ಒಂದು ಜೀವನ ಅಂದಮೇಲೆ ಇನ್ನೆಷ್ಟು ಬೇಕು ಹೇಳಿ. ಒಂದಷ್ಟು ನೆನಪಿನಗಳ ಜೊತೆ ನಾವು ಸಾಯೋದಲ್ವ. ಹುಟ್ಟೋದು ಏನು ಏನೂ ಇಲ್ಲದ ಬರಿಗೈಯಲ್ಲಿ ಹುಟ್ಟೋದು. ಹೋಗುವಾಗ ನಾವು ಒಂದಷ್ಟು ನೆನಪುಗಳನ್ನು ಹೊತ್ಕೊಂಡು ಹೋಗ್ತೀವಿ. ತುಂಬ ನೆನಪುಗಳನ್ನು ಈ ಭೂಮಿ ಮೇಲೆ ಬಿಟ್ಟು ಹೋಗ್ತೀವಿ. ಅದನ್ನು ಸ್ಮರಿಸಲಿಕ್ಕೆ ಒಂದು ಹತ್ತು ಜನ ಆದರೂ ಇರ್ತಾರೆ ನಮ್ಮ ಸುತ್ತಮುತ್ತಲು. ಜಾಸ್ತಿ ಜನ ಯಾಕೆ ಹೇಳಿ, ಹತ್ತು ಜನ ನಮ್ಮ ಪ್ರೀತಿಸೋರು, ನಮ್ಮನ್ನು ಪ್ರೀತಿಸೋರು ಹತ್ತೇ ಹತ್ತು ಜನ ಇದ್ದರೆ ಸಾಕು, ನಮ್ಮ ಜೀವನ ಸಾರ್ಥಕ. ಸಾವಿರಾರು ಜನ ಇದ್ದುಕೊಂಡು ಏನೂ ಮಾಡಲಿಕ್ಕೆ ಇಲ್ಲ. ಹಾಗೆ ಇದು ಬರುವಾಗ ನಾವು ಏನು ಹೇಳೋದು, ಮಲ್ಲೇಶ್ವರಂ ಕಡೆಯಿಂದ ಸ್ಯಾಂಕಿ ಟ್ಯಾಂಕಿ ಟ್ಯಾಂಕಿ ಕಡೆಯಿಂದ ಬಂದಿರೋದು. ಹಾಗೆ ಬರುವಾಗ ಒಂದು ವಿಡಿಯೋ ಕೂಡ ಮಾಡಿದೆ ನಾನು. ಇಲ್ಲಿ ನೋಡಿ ಬೊಂಬೆಗಳ ಒಂದು ಬೊಂಬೆ ಅಂದರೆ ಮೊದಲೇ ನನಗಿಷ್ಟ. ಅಲ್ಲಿ ಬೊಂಬೆಗಳ ವೀಡಿಯೋ ಎಲ್ಲ ನಾನು ಮಾಡಿದೆ. ಎಲ್ಲ ನನ್ನನ್ನು ನೋಡಿ ನಗ್ತಾಯಿದ್ರು. I don't care, ಪ್ರೀತಿಯಲ್ಲಿ ನಗ್ತಾ ಇದ್ದಿದ್ದು, ಇವಳು ವೀಡಿಯೋ ಮಾಡ್ತಾಳಲ್ಲ ಅಂತ. ನೋಡಿ ಹೀಗೆಲ್ಲ ಒಂದು ದಿನ ನಿನ್ನೆ ಒಂದು ಅರ್ಧ ದಿನ ಹೀಗೆ ಹೋಯಿತು ನಮ್ಮದು. ಇವತ್ತಿನ್ನು ಸಂಜೆ ಅಷ್ಟು ಸಂಜೆ ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ಮನೆಯಿಂದ ಖಾಲಿ ಆಗ್ತಾರೆ ಜನ ಎಲ್ಲ. ಮತ್ತೆ ಮತ್ತಿನ್ನು ರಜೆಗೆ ತಿರುಗಿ ಬರ್ತಾರೆ. ಮೊನ್ನೆನೇ ಹೋಗಬೇಕಾದವರು ನಾವು ಟಿಕೆಟ್ ಕ್ಯಾನ್ಸಲ್ ಮಾಡಿದ್ದೆ, ಯಾಕೆಂದರೆ ಪಂಪ್ ಎಲ್ಲಲ್ಲಿ ಮಂಗಳೂರಲ್ಲೆಲ್ಲ ಭಾರಿ ಭಾರಿ ಮಳೆ ಇತ್ತು. ನಮಗೆ ಕಳಿಸಲಿಕ್ಕೆ ಏನೋ ಒಂಥರ ಭಯಂಕರ ಬೇಜಾರು ಮತ್ತು ಧೈರ್ಯ ಕೂಡ ಇರಲಿಲ್ಲ. ಹಾಗೆ ಟಿಕೆಟ್ ಕ್ಯಾನ್ಸಲ್ ಮಾಡಿ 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 ಇವತ್ತು ಫೈನಲ್ ಇವತ್ತು ಟಿಕೆಟ್ ಆಗಿದೆ. ಹಾಗೆ ಇವತ್ತೆಲ್ಲರೂ ಹೋಗ್ತಾರೆ ಊರಿಗೆ, ಅವರವರ ಊರಿಗೆ ಹೋಗಿ ಅವರವರ ಕೆಲಸದಲ್ಲಿ ಜಾಯಿನ್ ಆಗ್ತಾರೆ. ನಮ್ಮ ಇವನಿದ್ದಾನಲ್ವ, ಕಿಲಾಡಿ ಇದ್ದಾನಲ್ವ, ಅವನಿಗೆ ನಾಳೆ ಶಾಲೆ. ಅವನು ಈ ಸಲ ಫಸ್ಟ್ ರ್ಯಾಂಕ್ ತೆಗ್ದಿಲ್ಲ ಅಂದರೆ ಅವನಿಗೆ ನಾನು ಹೊಡಿತೀನಿ ಅಂತ ಹೇಳಿದ್ದೀನಿ. ಏನೂ ಕೊಡಿಸಲ್ಲ, ನೆಕ್ಸ್ಟ್ ಇಯರ್ ಇಲ್ಲಿಗೆ ಬರಬಾರ್ದು ಅಂತ ಹೇಳಿದ್ದೀನಿ. ಹಾಗೆ ನನ್ನ ವೀಡಿಯೋ ಸಪೋರ್ಟ್ ಮಾಡಿ. Tata, bye, see you, take care.